ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಸಂವಿಧಾನ ಬದಲು ಹೇಳಿಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ, ಆಕ್ರೋಶ.
ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ಬದಲಿಸುವಂತ ಹೇಳಿಕೆ ಕೊಟ್ಟಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ಗೆ
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಪಕ್ಷದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭಾರತದ ಸಂವಿಧಾನ ಬದಲಾಯಿಸುತ್ತೇವೆ ಎಂದು ಸಂದರ್ಶನವೊಂದರಲ್ಲಿ ನೀಡಿರುವ ಹೇಳಿಕೆ ಖಂಡಿಸಿ ಕುಷ್ಟಗಿ ನಗರದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಮಂಗಳವಾರ ಪ್ರತಿಭಟನೆ ನಡೆಸಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ಸಮಾವೇಶಗೊಂಡ ಕಾರ್ಯಕರ್ತರು ಹಾಗೂ ಮುಖಂಡರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಹೂಮಾಲೆ ಹಾಕಿ ಗೌರವ ಸಲ್ಲಿಸಿದರು. ಬಳಿಕ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಈ ವೇಳೆ ಬಿಜೆಪಿ ಪ್ರಮುಖ ರವಿಕುಮಾರ್ ಹಿರೇಮಠ ಅವರು ಮಾತನಾಡಿ, ಭಾರತದ ಸರ್ವಾಂಗೀಣ ಅಭಿವೃದ್ಧಿ ಹಾಗೂ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಅನ್ಯಾಯವಾಗದಂತೆ, ಭಾರತದ ಏಕತೆಗೆ, ಸ್ವಾತಂತ್ರ್ಯಕ್ಕೆ ಧಕ್ಕೆಯಾಗದಂತೆ ಕಾನೂನು ರೂಪಿಸಿ ಜಾರಿಗೆ ತಂದಿರುವ ಸಂವಿಧಾನ ತಿದ್ದುಪಡಿ ವಿಚಾರವನ್ನು ಮಂಡಿಸಿರುವ ಡಿಕೆ ಶಿವಕುಮಾರ್ ಅವರ ನಡೆ ಖಂಡನೀಯ. ಈ ರೀತಿ ಹೇಳಿಕೆಗಳು ಮರುಕಳಿಸದಂತೆ ಕಾಂಗ್ರೆಸ್ ಮಂತ್ರಿಗಳು, ನಾಯಕರು ನಿಲ್ಲಿಸಬೇಕು ಎಂದರು. ಈ ಹಿಂದೆ ಭಾರತದ ಮಹಿಳಾ ಪ್ರಧಾನಮಂತ್ರಿಯಾದ ಇಂದಿರಾ ಗಾಂಧಿ ಆಡಳಿತದ ಸಂದರ್ಭದಲ್ಲಿ ಸಂವಿಧಾನ ವಿರೋಧಿ ಕಾನೂನು ತಿದ್ದುಪಡಿ ತಂದು ಭಾರತದ ಜನತೆ ಮೇಲೆ ತುರ್ತು ಪರಿಸ್ಥಿತಿ ಹೇರಿದ್ದನ್ನು ಇಲ್ಲಿ ನೆನಪಿಸಿದರು. ಬಿಜೆಪಿ ಮಂಡಲ ಅಧ್ಯಕ್ಷ ಮಹಾಂತೇಶ್ ಬಾದಾಮಿ, ಮುಖಂಡ ನಬಿಸಾಬ್ ಕುಷ್ಟಗಿ ಮಾತನಾಡಿದರು. ಪುರಸಭೆ ಸದಸ್ಯ ಕಲ್ಲೇಶ್ ತಾಳದ್ ನಿರೂಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ, ಸದಸ್ಯ ಜೆಜೆ ಆಚಾರ್, ರಾಜೇಶ್ ಪತ್ತಾರ್, ಮುಖಂಡರಾದ ಶಶಿಧರ್ ಕೌಲಿ, ಶಂಕರಗೌಡ ಪಾಟೀಲ್ ಸೇರಿದಂತೆ ಅನೇಕ ಜನ ಕಾರ್ಯಕರ್ತರು ಹಾಜರಿದ್ದರು.
ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು, ಸರ್ಕಾರದ ಉಪ ಮುಖ್ಯಮಂತ್ರಿಗಳಾದಂಥವರು, ಸಂವಿಧಾನವನ್ನ ಬದಲಾವಣೆ ಮಾಡಬೇಕನ್ನುವಂತ ಮಾತನ್ನ ಹೇಳಿದರು. ಈ ಒಂದು ಮಾತಿಗೆ ನಾವು ಖಂಡನೆಯನ್ನು ವ್ಯಕ್ತಪಡಿಸಿ, ನಮ್ಮ ಭಾಜಪದ ಎಲ್ಲ ಕಾರ್ಯಕರ್ತರು, ಹಿರಿಯರು ಸೇರಿಕೊಂಡು ಅವರ ಪ್ರತಿಕೃತಿ ದಹನವನ್ನ ಮಾಡ್ತೇವೆ. ಸಂವಿಧಾನ ಬದಲಾವಣೆ ಯಾವ ಕಾಲಕ್ಕೂ ಅಸಾಧ್ಯವಾದದ್ದು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೋತ್ತರಗಳಿಗೆ ನಮ್ಮ ಪ್ರಾಣವನ್ನಾದರೂ ಕೊಟ್ಟೆವು, ಸಂವಿಧಾನವನ್ನು ಬದಲಾವಣೆ ಮಾಡಲು ಬಿಡುವುದಿಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, 70ರ ದಶಕದಲ್ಲಿ ಇಂದಿರಾ ಗಾಂಧೀಜಿಯವರು ಪ್ರಧಾನಮಂತ್ರಿಯಾದಾಗ ಅವರ ಅಕ್ರಮವಾದಂಥ ಆಯ್ಕೆ ಇದು ಅಸಿಂಧುವಾದದ್ದು ಅಂತ ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನು ಕೊಟ್ಟಾಗ ಅವರು ತಮ್ಮ ಪದವಿಯಿಂದ ಕೆಳಗಿಳಿಬೇಕು ಅನ್ನುವಂಥ ಒಂದು ಒತ್ತಡ ಬಂದಾಗ ಸಂವಿಧಾನವನ್ನ ತಮಗೆ ಹೇಗೆ ಬೇಕೋ ಹಾಗೆ ತಿರುಚಿಕೊಂಡು ದೇಶಕ್ಕೆ ಬಹುದೊಡ್ಡದಾದಂಥ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿದರು. ಮಾಡಿ ನಮ್ಮ ಭಾರತದ ಭೂವ ಪರಂಪರೆಯ ನ್ಯಾಯಾಲಯದ ಹಕ್ಕನ್ನ ಕಸಿದುಕೊಂಡು ಸರ್ವಾಧಿಕಾರಿಯಂತೆ ಮೆರೆದು ಸಂವಿಧಾನದ ಆಶೋತ್ತರಗಳಿಗೆ ನೀರು ಚೆಲ್ಲಿದಂಥ ಯಾವುದಾದ್ರೂ ಒಂದು ಪಕ್ಷ ಇತ್ತು ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ. ಪ್ರತಿಯೊಂದು ಹಂತದಲ್ಲಿಯೂ ಸಂವಿಧಾನವನ್ನ ನಮಗೆ ಬೇಕಾದ ಹಾಗೆ ಬದಲಾವಣೆ ಮಾಡಿ ತಿರುಚಿ ಎಷ್ಟೋ ಬಾರಿ ತಿದ್ದುಪಡಿಯನ್ನು ಮಾಡಿದ್ದು ಕಾಂಗ್ರೆಸ್ ಹೊರತಾಗಿ ಯಾವುದೇ ಪಕ್ಷಗಳಲ್ಲ. ನಾವು ಭಾರತೀಯ ಜನತಾ ಪಕ್ಷದವರು ಸಂವಿಧಾನವನ್ನು ಉಳಿಸ್ತೇವೆ, ಅದನ್ನು ಬೆಳೆಸ್ತೇವೆ. ಬಾಬಾ ಸಾಹೇಬರ ಆಶೋತ್ತರಗಳು ಸಮಾಜದ ಕಟ್ಟೆ ಕಡೆ ವ್ಯಕ್ತಿಗೆ ನ್ಯಾಯ ಸಿಗಬೇಕು. ಫಂಡಮೆಂಟಲ್ ರೈಟ್ಸ್ ಅಂತ ಏನಂತೀವಲ್ಲ, ಮೂಲಭೂತ ಹಕ್ಕುಗಳು ಪ್ರತಿಯೊಂದು ಸಮುದಾಯದವರು, ಪ್ರತಿಯೊಂದು ಧರ್ಮದವರಿಗೆ ತಲುಪಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಸಂವಿಧಾನವನ್ನು ರಚನೆ ಮಾಡಿದ್ರು. ಅದನ್ನು ರಕ್ಷಿಸುವಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಇದನ್ನ ಕಾಂಗ್ರೆಸ್ನವರ ಕೈಯಲ್ಲಿ ಕೊಟ್ರೆ ಅವರು 4% ಮುಸಲ್ಮಾನರಿಗೆ ರಿಸರ್ವೇಶನ್ ಕೊಡುವ ನಿಟ್ಟಿನಲ್ಲಿ ಇಡೀ ಹಿಂದೂಗಳಿಗೆ ದ್ರೋಹವನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವೆಲ್ಲರೂ ಒಕ್ಕರ್ನಿಂದ ಅವರ ವಿರೋಧ ಮಾಡಿ ಅವರ ಹೇಳಿಕೆಯನ್ನು ವಾಪಸ್ ತೆಗೆದುಕೊಂಡು ದೇಶದ ಜನರ ಮುಂದೆ ಬಂದು ಕಾನೂನು ಮತ್ತು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನವನ್ನು ರಕ್ಷಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಅವ್ರು ಹೇಳಬೇಕು ಅಂತ ಈ ಒಂದು ವೇದಿಕೆಯಲ್ಲಿ, ಈ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ನಾನು ಅವರನ್ನ ಒತ್ತಾಯಿಸಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ.
ಪ್ರತಿಭಟನೆಯಲ್ಲಿ.
ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತಿನ ಪ್ರತಿ ತಾಲೂಕು ಕೇಂದ್ರದಲ್ಲಿ ಈ ಪಕ್ಷದ ವತಿಯಿಂದ ಇವತ್ತಿನ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ಎದಕ್ಕೆ ಪ್ರತಿಭಟನೆಯಪ್ಪ ಅಂತಂದ್ರ, ಈ ಡಿ.ಕೆ. ಶಿವಕುಮಾರ್ ಅವರು ಈ ದೇಶದ ಸಂವಿಧಾನವನ್ನು, ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನು, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀವಿ ಅಂತಕ್ಕಂಥ ಒಂದು ಉದ್ದಟತನದ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಇವತ್ತು ಸಂವಿಧಾನದ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದು. ಇವತ್ತ ಏನು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಎಲ್ಲ ಸಂವಿಧಾನ ಭಕ್ತರು ಇವತ್ತ ಡಿ.ಕೆ.ಶಿ ವಿರುದ್ಧ ಧಿಕ್ಕಾರವನ್ನು ಕೂಗ್ತಕ್ಕಂಥ ಸಮಯ ಬಂದಿದೆ. ಡಿ.ಕೆ. ಶಿವಕುಮಾರ್ ಏನಂತಂದ್ರ ಇವತ್ತು ಸಂವಿಧಾನವನ್ನು ಬದಲಾವಣೆ ಮಾಡೋದಷ್ಟೇ ಅಲ್ಲ, ಶಿವಕುಮಾರ್ನ ಕೆಲಸ ಏನಪ್ಪಾ ಅಂತಂದ್ರ, ಡಿ.ಕೆ. ಶಿವಕುಮಾರ್ ಅಂದ್ರೆ ಏನಪ್ಪಾ ಅಂದ್ರೆ ಸಿಡಿ ಶಿವ ಅಂತ.
ಸಿಡಿ ಫ್ಯಾಕ್ಟ್ರಿ ಇಟ್ಕೊಂಡ್ಬಿಡತ್ತ, ಸಿಡಿ ಸಿನಿಮಾ ತೆಗೆಯೋದು, ಯಾರ ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು. ಆ ಮಂತ್ರಿಗಳೇ ಅವತ್ತ ಆ ಸರ್ಕಾರದ ಸಚಿವರು ಏನ್ ರಾಜಣ್ಣ ಅವರು ನನ್ನ ಮೇಲೆ ಕೂಡ ಹನಿ ಟ್ರ್ಯಾಪ್ ಆಗ್ತಾ ಇದೆ, ಹನಿ ಟ್ರ್ಯಾಪ್ ನಮ್ಮವರೇ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಶಿವಕುಮಾರ್ ಅವರೇ, ಇದು ತರಬಲ್ಲ, ಯಾವ ಸಂವಿಧಾನ ಯಾರು ಮುಟ್ಟಕ್ಕಾಗಲ್ಲ. ಬಾಬಾ ಸಾಹೇಬ್ರು ಹಿಂದಕ್ಕೆ ಬರೆದಿಟ್ಟು ಹೋಗ್ಯಾರ, ಅದನ್ನ ಬದಲಾವಣೆ ಮಾಡಕ್ ಯಾವ ಬ್ರಹ್ಮ ಬಂದ್ರು ಕೂಡ ಬದಲಾವಣೆ ಮಾಡಕ್ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಇದ್ರ ಮ್ಯಾಗ ಸಾಕಷ್ಟು ಸುಪ್ರೀಂ ಕೋರ್ಟ್, ಹೈಕೋರ್ಟಿನ ರೂಲಿಂಗ್ಗಳಿದ್ದಾವೆ. ಸಂವಿಧಾನದ ಒಂದು ಅನುಚ್ಛೇದವನ್ನು ಕೂಡ ನೀವು ಕಿತ್ತೆ ಹಾಕ್ಲಿಕ್ಕೆ ಆಗಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇವೆ. ಈ ಸಂವಿಧಾನದ ವಿರೋಧಿಯನ್ನು ಹೇಳಿಕೆಯನ್ನು ನೀವು ಕೊಟ್ಟಿದ್ದೀರಿ, ಈ ಹೇಳಿಕೆಯನ್ನು ಹಿಂಪಡ್ಕೊಳ್ಬೇಕು. ಹಿಂಪಡ್ಕೊಳ್ಳದೆ ಹೋದ್ರೆ ಬಿಜೆಪಿ ಹಂತ ಹಂತವಾಗಿ ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡ್ತದೆ, ಜನರನ್ನು ನಿಮ್ಮನ್ನು ಕ್ಷಮೆ ಮಾಡುದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲೋದಿಲ್ಲ. ಮುಂದೆ ರಾಜ್ಯಾಧ್ಯಕ್ಷರ ಆದೇಶ ಮೇರೆಗೆ ಮತ್ತೇನ್ರ ಕರೆ ಕೊಟ್ಟರೆ ನಾವು ಪ್ರತಿಭಟನೆ ಮಾಡಿರ್ತೀವಿ, ಡಿ.ಕೆ. ಶಿವಕುಮಾರ್ ಅವರ ಹೇಳಿಕೆಯನ್ನು ಖಂಡಿಸ್ತೀವಿ ಅಂತಕ್ಕಂಥ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಎರಡು ಮಾತು.
ಭಾರತೀಯ ಜನತಾ ಪಾರ್ಟಿ ಕುಷ್ಟಗಿ ಮಂಡಲದ ವತಿಯಿಂದ ಏನು ಮೊನ್ನೆ ಒಂದು ಸಂದರ್ಶನದಲ್ಲಿ ಸನ್ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ದೇವರ ದಯೆ ಹೊಂದಿದ್ರೆ ಮುಂದೆ ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ಅದು ಮುಸ್ಲಿಂ ಸಮಾಜಕ್ಕಾಗಿ ಕೋರ್ಟು ಒಪ್ಪಿದ್ರೆ ಮಾತ್ರ ಅನ್ನುವಂಥ ಒಂದು ಸಂದರ್ಶನದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರಲ್ಲ, ಅದು ಸಂವಿಧಾನಾತ್ಮಕವಾಗಿ ಖಂಡನಾರ್ಹವಾದಂತಹ ಒಂದು ಹೇಳಿಕೆಯಾಗಿದೆ. ಕಾಂಗ್ರೆಸ್ನವರು, ಅದರಲ್ಲೂ ಕಾಂಗ್ರೆಸ್ಸಿನ ಪ್ರಬಲವಾದಂತಹ ನಾಯಕರು, ಮಂತ್ರಿಗಳು, ಶಾಸಕರು, ನಾವು ಸಂವಿಧಾನದ ರಕ್ಷಕರು, ಸಂವಿಧಾನದ ಭಕ್ತರು, ಯಾವತ್ತು ನಾವು ಸಂವಿಧಾನವನ್ನ ಬದಲಾವಣೆ ಮಾಡಕ್ಕೆ ಬಿಡೋದಿಲ್ಲ ಅನ್ನುವಂತಹ ಒಂದು ಮಾತುಗಳನ್ನ ಆಡ್ತಾ ಇದ್ರಲ್ಲ, ಅಂತಹ ಒಂದು ಪಕ್ಷದ ನಾಯಕರ ಬಾಯಿಯಿಂದ ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರಲ್ಲ, ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿಲ್ಲ ಅನ್ನುವಂತ ಮಾತನ್ನ ಇವತ್ತು ಹೇಳ್ಬೇಕಾಗಿದೆ.
ರೋಯ್ ಕಾಣ್ಬೇಕಲ್ಲ ವಿಡಿಯೋ ಅಂತ ಮಾಡ್ರ,
ಯಾವತ್ತೂ ಕೂಡ ಕಾಂಗ್ರೆಸ್
ಒಟ್ಟರು ಮಾಡಿ ಹಿಂಗ
ಏಯ್
ಪಕ್ಷದವರು
ಒಟ್ಟರು ಬರಂಗ
ಅಜ್ಞಾನಿ, ಎದಕ್ ಬಂದಿರ್ತೀನಿ ನೀನು?
ಅಂಬೇಡ್ಕರ್ ಅವ್ರಿಗಾಗ್ಲಿ ಸಂವಿಧಾನಕ್ಕಾಗ್ಲಿ ಯಾವತ್ತೂ ಏನಪ್ಪಾ ಅಂದ್ರೆ ಅವರು ಬೆಲೆ ಕೊಟ್ಟಿಲ್ಲ.
ಖಾಲಿ ಕೆಲಸ ಏನ್ಲೇ ನಿಂದ?
ಯಾವತ್ತು ಅಂಬೇಡ್ಕರ್ ಅವ್ರಿಗೆ ಏನಪ್ಪಾ ಅಂದ್ರೆ ಅವಮಾನ ಮಾಡ್ತಾನೆ ಬಂದಿದ್ದಾರೆ. ಒಂದು ಉದಾಹರಣೆ ಹೇಳಿ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. 2004ರಲ್ಲಿ ಏನು ದೆಹಲಿಯಲ್ಲಿ ಅಂಬೇಡ್ಕರ್ ಜಿ ಅವರು ತೀರಿದಂತ ಒಂದು ಸ್ಥಳವನ್ನ ರಾಷ್ಟ್ರೀಯ ಸ್ಮಾರಕ ಮಾಡ್ಬೇಕಂತ ಹೇಳಿ ವಾಜಪೇಯಿ ಅವರೇನು ಅದನ್ನ ಕೈಗೆತ್ತಿಕೊಂಡಾಗ 2004ರಿಂದ ಇವರೇನು UPA ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನೇನಪ್ಪ ಅಂತಂದ್ರೆ ಪೂರ ಬದಿಗೊತ್ತಿ ಅದನ್ನ ಹಾಗೇ ಬಿಟ್ರು. ಆದ್ರೆ 2013ರಲ್ಲಿ ಏನು ಆಡಳಿತಕ್ಕೆ ಬಂದಂತ ನರೇಂದ್ರ ಮೋದಿಜಿಯವರ ಸರ್ಕಾರ ಇವತ್ತು ಸಂವಿಧಾನವನ್ನ ರಚನೆ ಮಾಡಿ ನಮ್ಮೆಲ್ಲರಿಗೂ ಅಧಿಕಾರದ ಹಕ್ಕನ್ನ ಕೊಟ್ಟಿರುವಂತಹ ಅಂಬೇಡ್ಕರ್ ಅವರ ಒಂದು ಆ ತೀರಿದಂತ ಜಾಗದಲ್ಲಿ ಒಂದು ರಾಷ್ಟ್ರೀಯ ಸ್ಮಾರಕವನ್ನು ಮಾಡಿ ಇವತ್ತು ಇನ್ನೊಂದಿಲ್ಲಿ ಮೆಚ್ಚಲೇಬೇಕು ನರೇಂದ್ರ ಮೋದಿಜಿಯವರ ಒಂದು ವಿಚಾರ. ಏನು ಅಂಬೇಡ್ಕರ್ ಜಿ ಅವರು ಏನು ಬೌದ್ಧ ಧರ್ಮವನ್ನ ಏನು ಸ್ವೀಕಾರ ಮಾಡಿದ್ರಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಅವರಿಗೆ ನ್ಯಾಯವನ್ನ ಕೊಡ್ಬೇಕಾತಪ್ಪ ಅಂತಂದ್ರೆ ಇದು ಒಂದು ಬುದ್ಧನ ಬೌದ್ಧ ಧರ್ಮದ ಮಾದರಿಯಲ್ಲಿ ವಿನ್ಯಾಸದಲ್ಲಿ ಇರಲಿ ಅನ್ನುವಂತಹ ಒಂದು ಕಲ್ಪನೆಯನ್ನ ಇಟ್ಕೊಂಡು ರಾಷ್ಟ್ರೀಯ ಸ್ಮಾರಕವನ್ನ ಮಾಡಿದ್ರು. ಇಲ್ಲಿ ನಿಜವಾಗ್ಲೂ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ, ಕಾಂಗ್ರೆಸ್ ಪಕ್ಷದವರು ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ನಿಜವಾಗ್ಲೂ ಗೌರವ ಕೊಡ್ತಾರ ಅಥವಾ ಭಾರತೀಯ ಜನತಾ ಪಕ್ಷದವರು ಗೌರವ ಕೊಡ್ತಾರ ಅನ್ನುವಂತಹ ಒಂದು ಮಾತುಗಳನ್ನ ಆಡುವುದರ ಮುಖಾಂತರ ಏನು ಸನ್ಮಾನ್ಯ ಶ್ರೀ DK Shivakumar ಅವರು ಏನು ಹೇಳಿಕೆ ಕೊಟ್ಟಿದ್ದಾರಲ್ಲ, ಆ ಹೇಳಿಕೆಯನ್ನ ವಾಪಸ್ ತಗೊಂಡು ಕ್ಷಮೆಯನ್ನ ಕೇಳಿ.
ಡಿಕೆ ಶಿವಕುಮಾರ್ ಪ್ರತಿಕೃತಿ ದಹನಕ್ಕೆ ಪೊಲೀಸ್ ಇಲಾಖೆ ಅಡ್ಡಿ. ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಪ್ರತಿಕೃತಿ ದಹಿಸಲು ಮುಂದಾದಾಗ ಸಿಪಿಐ ಯಶವಂತ ಬಿಸನಹಳ್ಳಿ, ಪಿಎಸ್ಐ ಹನುಮಂತಪ್ಪ ತಳವಾರ್ ಅವರು ಪ್ರತಿಕೃತಿ ದಹನ ಮಾಡದಂತೆ ತಡೆ ಹಿಡಿದರು. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಕಾರ್ಯಕರ್ತರು, ಈ ಹಿಂದೆ ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಕಾಂಗ್ರೆಸ್ ಪಕ್ಷದವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಪ್ರತಿಕೃತಿ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರತಿಕೃತಿ ದಹನ ಮಾಡಿದ್ದಾರೆ. ಅವರಿಗೆ ಅವಕಾಶ ನೀಡಿದ್ದೀರಿ, ಆದರೆ ಸಂವಿಧಾನ ತಿದ್ದುಪಡಿ ಹೇಳಿಕೆ ನೀಡಿರುವ ಡಿಕೆ ಶಿವಕುಮಾರ್ ಅವರ ಪ್ರತಿಕೃತಿ ದಹನ ಮಾಡಲು ಏಕೆ ಬಿಡುತ್ತಿಲ್ಲ ಎಂದು ಅಧಿಕಾರಿಗಳನ್ನು ಪ್ರಶ್ನಿಸಿ ಕೆಲ ಸಮಯ ಧರಣಿ ಕುಳಿತು ಪ್ರತಿಭಟಿಸಿದ ಪ್ರಸಂಗ ಜರುಗಿತು. ಡಿಕೆ ಶಿವಕುಮಾರ್ ಅವರ ಪೋಸ್ಟರ್ ದಹನಕ್ಕಾದರೂ ಅವಕಾಶ ನೀಡಿ ಎಂದು ಕೋರಿದರೂ ಅವಕಾಶ ಸಿಗಲಿಲ್ಲ. ಈವರೆಗೂ ಯಾರಿಗೂ ಪ್ರತಿಕೃತಿ ದಹನ ಮಾಡಲು ಅವಕಾಶ ನೀಡಿಲ್ಲ, ಎಲ್ಲರೂ ಸಹಕರಿಸಬೇಕು ಎಂದು ಪೊಲೀಸ್ ಅಧಿಕಾರಿಗಳು ತಿಳಿ ಹೇಳಿದಾಗ ಪ್ರತಿಭಟನಾಕಾರರು ಧರಣಿ ಹಿಂಪಡೆದರು.
ಶಾಂತಿಯುತದಿಂದ ಮಾಡ್ತೀವಿ ನಾವು, ಏನು ಗಲಾಟೆ ಮಾಡೋದಿಲ್ಲ.
ಕೊಟ್ರ ಅಂತ ಕೊಪ್ಪಳ ಬಂದ್ ಮಾಡ್ತೀರ ಸರ್. ಪರ್ಮಿಷನ್ ಹೆಂಗ್ ಕೊಟ್ರಿ ಬಂದ್ ಮಾಡಕ್ಕೆ?
ಸಾಹೇಬ್ರ, ಯಾಕ್ರಿ ನಿಮಗೆ ಇಷ್ಟೊಂದು ಇದು?
ಸರ್, ಇದೇನು ಇವ್ರೇನು ಕಾಂಗ್ರೆಸ್ ಫೋಟೋ ಬರಕ್ಕೆ ಕುಂದಿರ್ತಾರ ಸಾಹೇಬ್ರ?
ಯಾರು ಶಾಶ್ವತ ಅಲ್ಲ ಸರ್ ಅಧಿಕಾರದಾಗ.
ಬರಲ್ಲ, ನಮ್ಮ ಸರ್ಕಾರ ಬರಲ್ಲನ್ರಿ? ಆ ತಿಂಗಳು 3 ವರ್ಷ ರೀ, ಇನ್ನ 3 ವರ್ಷ ಹೋಗ್ಬಿಡ್ತಾರೆ ಇವ್ರು, ಬರಲ್ಲ ಇವ್ರು.
ನಮ್ ಸರ್ಕಾರ ಐತಂತ ಇದೆಲ್ಲ ಉಳ್ದೈತಿ
ಅಲ್ರಿ, ಈಗ ಒಂದು ವೇದಿಕೆಯಾಗ ಭಯ ಬಿಡ್ತಾರ್ರಿ. ಅದು ಸರ್ಕಾರ ಇದನ್ನ ಯಾರು ವ್ಯವಸ್ಥೆ ಮತ್ತೆ ಇದನ್ನ ಹೇಳ್ಯಾರ. ಅಲ್ಲ, ಸಂವಿಧಾನ ಬದಲಾವಣೆ ಮಾಡ್ಬೇಕಂತ ಅವರೇ ಹೇಳಿದಾರಲ್ಲ, ಅವರು ಬಯಪುರ ರಾಮೇಗೌಡರು ಹೇಳ್ಯಾರ.
ನೀವು ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಮಾಡಿದಾಗ.